ದೇವರು ಭಕ್ತಿಗೆ ಮೆಚ್ಚುತ್ತಾನ ಅಂತ ಹೇಳಿದ್ರೆ ಮತ್ತೆ ನೀ ದೇವರ ಹೆಂಗ ಅದನ್ನ ತಿಳಿ ಮಾರ್ಗ ಹಿಡಿದು ಕೇಳೋದು ಬಿಟ್ಟು ಅಲ್ಲಿ ನಿರಾಕಾರ ನಿರ್ಗುಣದ ಅಚ್ಚ ಕಡೆ ಶಕ್ತಿ ಇದ್ದಳು, ಅದ್ರ ಅಚ್ಚಕ್ಕಿಂದ ಬರೀ ನೀವು ಅಲ್ಲಕತ್ತಾಳಕ್ಕೆ.
ಹೌದಪ್ಪ, ಹೇಳ್ತಾ ಅಚ್ಚಿ ಕಡೆ ಹೇಳ್ತಾ.
ಹಾ, ಯಾರಿಲ್ಲ ನೋಡು ಹೇಳ್ತಾರೆ ಇವರು.
ಯಾರು ಇಲ್ರಿ ಅಲ್ಲಿ. ನಾವು ಇಚ್ಛಾ ಮಾಡಿದಾಗೆ ನಾವು ನಿಚ್ಛಾ ಮಾಡಿದಾಗೆ ಹೆಂಡತಿಗೆ ಮಾಡ್ಕೊಂಡು ಬಂದೀವಿ ಮನಿತನ ಹೋಗಿ.
ಆ ಹೌದು ಹೌದು ಹೌದು,
ನಾವು ಗಂಡ ಮಾಡ್ಕೊಂಡಾಗ ಹೆಂಡತಿ ಸನ್ಯಾಸಿ ಆದ್ರೆ ಅದು ಏನೂ ಇಲ್ಲ ಅಲ್ಲಿ.
ಇಲ್ಲ.
ಹೇ
ಯಾಕಂದ್ರ ನಿರಾಕಾರ ಸ್ವರೂಪದಲ್ಲಿ ಯಾರು ಇದ್ದಿಲ್ಲ, ಪರಂ ಜ್ಯೋತಿ ಸ್ವರೂಪನಾಗಿರುವಂತ ಪರಮಾತ್ಮ ಒಬ್ಬನೇ ಒಬ್ಬ.
ಸೋಯಮ ಜ್ಯೋತಿ
ಯಾವಾಗ ಇಚ್ಛಾ ಆಯ್ತಲ್ಲ, ಇಚ್ಛಾ ಆದಾಗ ನೀ ಬಂದಕ್ಕಿ,
ಹೌದಪ್ಪ.
ಅವಾಗ ಪಾರ್ವತಿ ಅನ್ಸ್ಕೊಂಡಿದಿ.
ಆವಾಗ ನೀ ಬಂದು ಇಷ್ಟೆಲ್ಲ ಮಾಡ್ಲಕತ್ತಿದ್ ಗದ್ದಲ.
ಅದಕ್ಕ ಪೈಲೆ ನಮ್ಮವನೇನ ಅಲ್ಲಿ.
ಅದಕ್ಕೆ ಏನಂತಾರ ನೋಡು.
ಹ
ಹಾ, ಏ ಬೈಲು ಬೈಲು ಮಹಾಬೈಲದೋಳು,
ಏನಾಗಿತ್ತವಾಗ?
ಬೈಲು ನಿರ್ವಾಣೈತಿ ನಿರ್ಬೈಲ, ತಂಗಿ ಬೈಲ ನಿರ್ಮಲೈತೆ ನಿರ್ಬೈಲ. ಏ ಅಲ್ಲಿಯೂ ಇಲ್ಲ ಮತ್ತೆ ಇಲ್ಲಿಯೂ ಇಲ್ಲ, ಅಲ್ಲನ ಹೊರತ ಯಾರ್ಯಾರೋ ಇಲ್ಲ. ಹವದೋ ಅಲ್ಲನ ಹೊರತ ಯಾರ್ಯಾರೋ ಇಲ್ಲ. ಏ ಸುತ್ತಲೂ ಸುಳುವ ಇಲ್ಲ,
ಮತ್ತೇನಾಗ್ಯದ ಈಗ?
ಎತ್ತಾಗೂ ಏನೂ ಇಲ್ಲ, ಹತ್ತು ದಿಶಕ್ಕ ಹಾದಿನೇ ಇಲ್ಲ. ಹವದೋ ಹತ್ತು ದಿಶಕ್ಕ ಹಾದಿನೇ ಇಲ್ಲ. ಆ ಭಕ್ತಿ ಮುಕ್ತಿ ಇಲ್ಲ, ಶಕ್ತಿ ಯುಕ್ತಿ ಇಲ್ಲ, ಇಪ್ಪತ್ತ ಎಂಟು ಯುಗಗಳು ಇಲ್ಲ. ಏ ಶೂನ್ಯ ಶೂನ್ಯ ಮಹಾ ಶೂನ್ಯಗಳು ಇಲ್ಲ,
ಹೆಂಗತ್ರಿ ಈಗ?
ಸ್ವಯಂ ಅಂತರ ಇದ್ದ ಕೇವಲ. ಹವದು ಸ್ವಯಂ ಅಂತರ ಇದ್ದ ಕೇವಲ. ಏ ತಾನೇ ತಾನೇ ಪರ ಬ್ರಹ್ಮ ವಸ್ತು ಕರೆ, ಅನ್ಯ ವಸ್ತು ದ್ರಷ್ಟಾಂತಕ್ಕಿಲ್ಲ. ಆ.
ಬೈಲ ಜ್ಯೋತಿ ಹುಳಗಳಿಗೆ ಬಾ ಅಂತ ಸನೆ ಕರೆದಿಲ್ಲ, ಶನ ಕರದಿಲ್ಲ.
ಕರದಿಲ್ಲ ಕರದಿಲ್ಲ
ಆದರಸಿ ಪಾತ್ರ ಬರದಿಲ್ಲ, ಪಾತ್ರ ಬರದಿಲ್ಲ.
ಬರದಿಲ್ಲ.
ಆದರ್ಶಿ ಪತ್ರ ಬರದಿಲ್ಲ, ಕೇಳ ಬರದಿಲ್ಲ.
ಬರದಿಲ್ಲ.
ಆ ಆನಾದಿ ಎಂದು ತಂಗಿ ಸತ್ತಿಲ್ಲ ತಾ ಹುಟ್ಟಿಲ್ಲ,
ಇಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ
ಹವದು ಹುಟ್ಟಿಲ್ಲ. ಜನನ ಮರಣ ಅವಾಗ ತಟ್ಟಿಲ್ಲ, ಅವಾಗ ತಾಟೆ. ಹುಟ್ಟು ಸಾವಿನ ಹುಳಗಳು ಬಂದು ಅವಾಗ ಮುಟ್ಟಿಲ್ಲ,
ಇಲ್ಲ ಮುಟ್ಟಿಲ್ಲ
ಹವದು ಮುಟ್ಟಿಲ್ಲ.
ಇಲ್ಲ
ಎಟ್ಟೋ ಹುಟ್ಟಿ ಸತ್ತಾವ ಅವನ ಬಿರ್ದ ಕ್ಯಾಟಿಲ್ಲ.
ಇಲ್ಲ.
ಏ ಮುಟ್ಟಲಾರದ ಈ ಸೃಷ್ಟಿ ರಚಿಸಿದಂತ
ಹೌದಪ್ಪ.
ದ್ರಷ್ಟ ಬ್ರಹ್ಮನ ಅಗಟಿತ ಲೀಲಾ. ಹವದೋ ದ್ರಷ್ಟ ಬ್ರಹ್ಮನ ಅಗಟಿತ ಲೀಲಾ. ಹಿಂಗ ಈ ಸೃಷ್ಟಿ ರಚನೆ ಮಾಡಿದಂತ ಪರಬ್ರಹ್ಮ ವಸ್ತು ಏನದಲ್ಲ, ಅದಕ್ಕ ಈ ಪರಿ ರಚನೆ ಆಗ್ಯದ.
ಐತಲ್ಲ.
ಅವಾಗಂತೂ ಈ ಹರಿದಾಸ ಹಾಡೋರು ಇದ್ದಿದ್ದಿಲ್ಲ.
ಹೌದು.
ಹಿಂಗೆ ಮಾಡ್ರಿ ಅಂತ.
ನೀವು ಹಿಂಗೆ ಬರೀರಿ ಅಂತಂದು ನಾವು ಹೋಗಿ ಹೇಳಿಲ್ಲ ಹರಿದಾಸರು ಯಾರು.
ಹೇಳಿಲ್ಲ.
ಅದು ಹ್ಯಾಂಗ ನಿರ್ಮಾಣ ಆಗ್ಯದ ಹಂಗ ರಚನೆ ಮಾಡಿ ಇಟ್ಟಾರ ತಂಗಿ.
ಹೌದು
ನಿನಗ ಮಳ್ಳು ಹಿಡ್ದದ, ನಾ ಹೆಚ್ಚಿಗೆ ನಾ ಹೆಚ್ಚಿಗೆ ಅಂತೇಳಿ.
ನಾ ಹೆಚ್ಚಿ ನಾ ಹೆಚ್ಚಿ ನೀ ಅಲ್ಲಿ ಒಟ್ಟ ನೀ ಇಲ್ಲಲ್ಲ.
ಅದಕ್ಕ ನಮ್ಮ ಡಪ್ಪ ಬಾರಿಸಿ ತೋರ್ಸಳತ್ತ ನೋಡು.
ಹೌದು.
ನಿನ್ನಂಗ ಡಪ್ಪ ನಾ ಬಾರಿಸ್ತದ, ನನ್ನಂಗ ನೀ ಬಾರಿಸತ್ತ ಅಂತಾಳ.
ಬಾಸ್ ಸಂಗೀತ ಬಾಸ್ ಬಿಡು.
ಬಾಳ ನುರ್ತಾಳ ಹುಡುಗಿ, ಎಲ್ಲಿ ಗದಗದಿಂದ ಶಿಕ್ಷಣ ಪಡ್ಕೊಂಡು ಬಂದಂಗ ಆಗ್ಯದ.
ಹೌದ.
ಮೊದಲು ಸೂರಿಗೆ ಹತ್ತಿ ಹಾಡುದು ಕಲಿತಂಗಿ, ನೀ ಕ್ಯಾಲಿ ಹಾಡ್ತಿದಿ, ಸೂರ್ಯಲ್ಲಿ ನೀ ಹಾಡುದೆಲ್ಲಿ? ಅದಕ್ಕೇನು ಹಗ್ಗ ಕಣ್ಣಿ ಇಲ್ಲ, ಲಗಾಮ್ ಇಲ್ಲ.
ಹೌದ.
ಅದಕ್ಕಾಗಿ ಅಂದ್ರಲ್ಲ ಕಬೀರ್ದಾಸ್ರ, ತಾಳ ಸೂರ ಬಂದರೆ ತೋ ಗೀತಗಾನನಂತೆ ಸಗ್ಗೆ ಮಾಕು ಜನ.
ಏನಂದಾರ? ಸಗ್ಗೆ ಮಾಕು ಜಾನ ಅಂತ.
ಹೌದಪ್ಪ.
ಹೌದು
ತಾಲ್ ಸೂರ್ ಬಂದ್ರ ಆಯ್ತೋ ಗೀತ್ ಗಾನ, ನೈತು ಸಗ್ಗೆ ಮಾಕು ಜಾನ ಅಂದಂಗ.
ತಾಳ ಮತ್ತು ಸೂರ ಸ್ವಲ್ಪ ಮಿಸ್ಟೇಕ್ ಆದ್ರೆ ತಾಯಿ ಬಲ್ಲಿ ಹೋದಂಗಂತ. ಇದು ಗಂಧರ್ವ ವಿದ್ಯೆ ಅದ ತಂಗಿ.
ಇನ್ನ ಗೊತ್ತಾಗಿಲ್ಲ.
ನಿನಗ ಸುಮ್ಮ ಹಗರ್ ಕಂಡದ ಮಾತ.
ಏ ಒಮ್ಮೆ ಮಹಾಜಿಗೆ ನಾ ಪೂರ ತಳನೇ ನೋಡ್ ಬಂದಿನ ಅಂತ ಪ್ಲಾಗ್ ಬಿಟ್ಟದ ನಿಮಗೆ.
ಹಾ, ಅಲ್ಲ ಅಲ್ಲ, ಅದು ಬಚಲಾಗ ಕಪ್ಪಿ ಎರಡು ದೊಡ್ಡ ವಿಶಾಲದ ವಿಶಾಲವಾದಂಥ ಪ್ರಪಂಚದ ಅಂತೇಳಿ ಅಲ್ಲೇ ಬಸಲಾಗೆ ಆಟಾಡ್ತೀವತ್ತ.
ಹೌದು
ಇದಕ್ಕಿಂತ ಮೀರಿದ ಕಪ್ಪಿ ಬತ್ತತ್ತ. ಹಾ, ಹೋಗಿ ಬರ್ರಿ, ನಾ ಮಾತಾಡ್ತೀನಿ ಫೋನ್ಯಾಗ ರೀ.
ಹೌದಪ್ಪ, ಬಸ್ಲಾಗ ಬತ್ತು. ಹಾ
ಅದಕ್ಕೆ ಏ ಇಲ್ಲಿ ಯಾಕೆ ಬಡದಾಡಕತ್ತೀರಿ ನೀವು? ಅಲ್ಲಿ ನೋಡ್ರಿ ದೊಡ್ಡ ವಿಶಾಲವಾದ ಸಮುದ್ರದ ಅಲ್ಲಿ ನೋಡ್ರಿ ಹೆಂಗದ ವೈಭವ ಅಂತೇಳಿ ಕರ್ಕೊಂಡು ಹೋಯ್ತತ್ತ. ಒಯ್ದು ಆ ಸಮುದ್ರದಾಗ ಬಿಟ್ಟ ಬಿಟ್ಟಲ್ಲ, ಏಟೀಸದ ಮಗನು
ಹೌದು, ಈ ಕಡೆದಮ್ಮ ಆ ಕಡೆ, ಈ ಕಡೆದಮ್ಮ ಆ ಕಡೆ ಜಿಗಿತಿತ್ತು.
ಆ ಕಡೆ ಈ ಕಡೆ ಸಮುದ್ರ ಪಾರಾದಿತ್ತ. ಹೆಂಗ ಮಾಡಿ ಒದ್ದಾಡಿ ಒದ್ದಾಡಿ ಸತ್ತು ಹೊತ್ತ ಮತ್ತು ಸಮುದ್ರ ಸತ್ತು ವಸ್ತು ಇಟ್ಕೋದಿಲ್ಲ, ಒಳಗೆ ಹೊರಗೆ ತಂದು ಒಗೆದು ಬಿಡ್ತು.
ಹೌದು
ಹಂಗ ಭಾಳ ಗುಂಬದ ವಿಷಯ. ನಿನಗೆ ಇಟ್ಟೆ ತಿಳಿದದ ಭಾಳ ಸಣ್ಣದನ್ನೋದು,
ತಂಗಿ, ಇನ್ನ ಇಷ್ಟೇ ಬಂದ್ರ ತಂಗಿ ನಿನಗೆ ಇನ್ನ ಮಕ್ಕಳು ಬಂದಿಲ್ಲ ಅದು.
ಭಾಳ ದೂರದ ತಂಗಿ ವಿಷಯ, ಭಾಳ ಸೂಕ್ಷ್ಮದ. ಮುಂದೇನಂತಾರ, ತನಗೆ ಆಶ್ರಯ ಕೊಟ್ಟ ಈಶ್ವರನಿಗೆ ಮಾಯಿ
ಹೌದಪ್ಪ.
ಮೋಹ ಉಂಟು ಮಾಡುವುದಿಲ್ಲ. ಹಾ, ಮೋಹ ಉಂಟು ಮಾಡುವುದಿಲ್ಲ. ತನಗೆ ಆವರಣದ ಬಂಧನ ಇಲ್ಲ, ಮುಕ್ತಿ ಪಡೆಯುವ ಕಾರಣ ಇಲ್ಲ. ಆ ಮುಕ್ತಿಯ ಪಡೆಯುವ ಕಾರಣ ಇಲ್ಲ. ಮಾಯ ಈಶ್ವರ
ಹೌದ
ಜೀವ ಜಗತ್ತಗಳು
ಹೌದಪ್ಪ, ಏನೈತಿ ಈಗ?
ವಿಚಾರ ಮಾಡಿ ಕಳೆದಿದ ಮ್ಯಾಲ, ಹವದೋ ವಿಚಾರ ಮಾಡಿ ಕಾಲ ಕಳೆದ ಮ್ಯಾಗ. ಕಾಯ ಮಾಯ ಇಲ್ಲ, ಜೀವ ಭಾವ ಇಲ್ಲ, ನನ್ನ ಗುಡ ನ್ಯಾಯನೇ ಇಲ್ಲ.
ಆ ಜ್ಞಾನವೇ ಕಾರಣ. ನ್ಯಾಯ ಮತ್ತು ಕಾಯ ಇಲ್ಲದಾಗ ನಿರಾಕಾರದಲ್ಲಿ ನಾ ಒಬ್ಬನೇ ಒಬ್ಬಿದ್ದವನು, ನೀ ಎಲ್ಲಿದ್ದ ತಂಗಿ ಈಚೆ ಕಡೆ ಬಂದಕ್ಕಿ.
ಇಲ್ಲ, ನೀ ಮನೆ ಮನೆ ಬಂದಕ್ಕಿದ್ದಿ
ಹಿಂಗೆಲ್ಲ ವಿಷಯ ಬಹಳ ಸೂಕ್ಷ್ಮದ.
ಐತಲ್ಲ.
ಇಲ್ಲಪ್ಪ, ಇಲ್ಲಿ ಸಂಶಯ ಹೊಂಟದ ನಮಗ.
ಏನಪ್ಪಾ ಸಂಶಯ?
ನಮ್ಮವ ಅಖಂಡ ಪರಬ್ರಹ್ಮ ವಸ್ತು ದ್ವೈತ ಅದ್ವೈತ.
ಆ ಆ
ಅವನಿಗೆ ಹಗ್ಗ ಹಾಕಿ ಅಳತಿ ಮಾಡಿದ್ರ ಸಹಿತ ಅಳತಿ ಆಗಂಗಿಲ್ಲವ.
ಸಿಕ್ಕಿಲ್ಲ, ಅದಕ್ಕಾಗಿ ಹೇಳ್ತಲ್ಲ
ಸಿಕ್ಕಿಲ್ಲ. ಇದೊಂದು ಹೊಲದ ಹೊಲ ಮೂಲಿ ಇದ್ದಪ್ಲೆ
ಶರೀರ ಶರೀರ ಬಹಳ ದೊಡ್ಡದು ನಂದಂತಾಳ.
ಹೌದು,
ಎಲ್ಲಿ ಇದಕ್ಕೆ ಅಳದ ಕೆಲಸ ಮೂಲೆಗೆ ಭೇಟಿರಲ್ಲ ತಹಸೀಲ್ ಆಫೀಸ್ದಾಗ.
ಮೂರುವರೆ ಎಕರೆ ಏನಂದ್ರೆ ಮೂರುವರೆ ಮೊಳದ ಶರೀರ. ಇದ್ರ ಕೆಲಸ ಏನದ ರೀ ಗೊತ್ತಾ?
ಏನತ್ರಿ
ಜೀವ ಇರು ತನಕ ಈ ದೇಹದ ಕೆಲಸ.
ಕೆಲ್ಸ? ಏನ ಕಿರೆ ಚೀರ ಕಿರೆ.
ಕಾಯ ಕಾಯ ನಂದು ಕಾಯ ಅನ್ನುವಂಥದ್ದು ಶ್ರೇಷ್ಠ ಅಂತೀಯಲ್ಲ.
ಹೌದು,
ಜೀವ ಇರು ತನಕ ಕಾಯಕ್ಕ ಭೂಷಣದ.
ಮರ್ಯಾದೆ ಅದ.
ಜೀವ ಇರು ತನಕ ಜೀವನೇ ಜಿಗದು ಹೋದನಂತಂದ್ರ ಇದಕ್ಕೆ ಕಾಸು ಕವಡಿ ಕಿಮ್ಮತ್ತಿಲ್ಲ.
ಹೌದ, ಏನ್ ಹಾಕದ?
ಇಲ್ಲ, ನಮಗೇನ ಸಂಶಯ ಹೊಂಟದ್ರಿ ಈ ಹುಡುಗಿಗೆ.
ಏನು ಸಮಸ್ಯೆ ಬಂತಪ್ಪ? ಆ
ಶರೀರ ಭಾಳ ದೊಡ್ಡದಲ್ಲಾಗತ್ತಲ್ಲ.
ಆ
ಒಂದು ಯಾ ನಾಲ್ಕು ದಿವಸ ಇಡುವನು ಮನ್ಯಾಗ ಜೀವ ಹೋದಾಗ ಕಟ್ಟಿ ಹಾಕಿಡು, ತೊಟ್ಲ ಹಾಕಿ ತೂಕೋತಿರೋದಕ್ಕೆ ಇರ್ತದೆ ನೋಡಮ್ ಶಾಶ್ವತ.
ಜೀವ ಹೋದ್ಮೇಲ ಮೂ ಮೂಸ್ಕೋಬೇಕಾಗ್ತದ ಜರ ಫರಕ್ ಬಿದ್ರ. ಆ ಮುಟ್ಟೋದಿಲ್ಲ ತಂಗಿ, ಮುಟ್ಟಿ ಮೈ ತೊಳ್ಕೊತಾರ.
ಭಾಳ ಹೈರಾಣದ ತಂಗಿ.
ಇಷ್ಟು ಜಡವಾದ ಶರೀರ ನಿಂದು ಇಷ್ಟು ಬಡಿವಾರ ಹೇಳಕತ್ತಿದಿ,
ಎರಡು ಜೋಡ್ ಚಪ್ಪಲಿ ಇಟ್ಕೋತಾರೆ ಖರೆ, ಅದು ಶರೀರ ಇಟ್ಕೊಳಂಗಿಲ್ಲ.
ಇಟ್ಕೋದಿಲ್ಲ.
ಹೌದು.
ಅದಕ್ಕಾಗಿ ಮುಂದಿನ ವಿಷಯ ಬಹಳ ಗಂಭೀರವಾದದ್ದದ. ನಾನು ಏನು ಹೇಳ್ಬೇಕಾಗಿದೆ ಅಂದ್ರ, ಸಾವಕಾಶ. ಆ ಜ್ಞಾನವೇ ಕಾರಣ ಅಧ್ಯಾಸ ಹೊಂದಿರ ದೋಷ, ಹೊಂದಿರು ದೋಷ. ತಿದ್ದಿ ಕಳೆದುಕೊಳ್ಳ ಇದರ ಸಂಶಯ, ಕಳ್ಕೊಳ್ಳ ಇದರ ಸಂಶಯ. ಆ ತಿದ್ದಿ ಕಳ್ಕೊಳ್ಳ ತಂಗಿ ಇದ್ರ ಸಂಶಯ, ಕಳ್ಕೋರ ಇದ್ರ ಸಂಶಯ. ಎಷ್ಟು ಕವಿಗಳು ಆಗಿ ಹೋಗ್ಯಾರ ಬಳಸಾಡಿ ಅನೇಕ ಭಾಷಾ, ಅನೇಕ ಭಾಷಾ. ಗಟ್ಟಿ ಬೀಜ ಒಂದೇ ಅಂಕೋಶ ಬೇಜ ಅಂಕೋ.
ಗಟ್ಟಿ ಬೀಜ ಒಂದೇ ಅಂಕೋಶ ಕೇಳ ಅಂಕೋ. ಅಕ್ಕಲಕೋಟ ತಾಲೂಕದಾಗ ಅಂದೆವಾಡಿ ಗೈಬೀಶ, ಅಂದೆವಾಡಿ ಬೀಶ ಕಾಪಾಡಿದ ಗುರು ಮಲ್ಲೇಶ, ಗುರು ಮಲ್ಲೇಶ. ಏ ಅಕ್ಕಲಕೋಟ ತಾಲೂಕದಾಗ ಮಿಕ್ಕಿದ ಅಂದವಾಡಿ ಜಾಗ ಸೌಖ್ಯ ಗೈ ಬಿಸಾನ ಕವಿತೆ ಸಕ್ಕರೆ ಹಾಲ. ಇದರ ಮೂಲ ತಿಳಿಯದ ತಂಗಿ ನೀನು ಮಾತಾಡುವುದಲ್ಲ, ಅಲ್ಲ ಮೂಲ ತಿಳಿಯದೆ ಸ್ವಲ್ಪ ನೀನು ಮಾತಾಡದಲ್ಲ. ಏ ಭಕ್ತಿ ಮುಕ್ತಿ ಇಲ್ಲ, ಶಕ್ತಿ ಮುಕ್ತಿ ಇಲ್ಲ, ಇಪ್ಪತ್ತೆಂಟು ಯುಗಗಳ ಇಲ್ಲ.
ಬುದ್ಧಿ ಕಲಿ.
ಹಾ ಬಾಳ ಯಾವ ಕಾಸಿಂ ಸಾಹೇಬ್ ನಬಿ ರಸೂಲುಲ್ಲಾ ಅವರು ಸಾಕಿನ ಚಿಕ್ಕ ಚಿಕ್ಕಮಗಳೂರು ಚಿಕ್ಕಮಗಳೂರವರು ಈ ಸಭೆಯಲ್ಲಿ ಮಹಾಸಭೆಯಲ್ಲಿ ಪಾಲ್ಗೊಂಡು ಅನೇಕ ಪಂಡಿತರು ಕೂಡಿಕೊಂಡು ಕಾರ್ಯಕ್ರಮ ಇಲ್ಲಿವರೆಗೆ ಬಹಳ ಸರಳ ಮತ್ತು ಸಂಕ್ಷಿಪ್ತವಾಗಿ ತಾವೆಲ್ಲ ಸಹಕರಿಸಿ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೀರಿ. ಅದಕ್ಕೆ ಸರ್ವರಿಗೆ ಧನ್ಯವಾದಗಳು. ಇದೀಗ ಮಾಡಿರುವ ಸೇವೆಗೆ ನಮ್ಮ ಚಿಕ್ಕಮಗಳೂರದ ಹಿರಿಯರು ಐವತ್ತೊಂದು ರೂಪಾಯಿಯನ್ನು ಕೊಟ್ಟಿದ್ದಾರೆ. ಆ ಮಹನ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ಪೂರ್ಣ ಅಭಿವೃದ್ಧಿ ತಾವು ಮನ್ನಿಸ್ತಕ್ಕದ್ದು. ಈಗ ನೋಡ್ರಿ, ಕಲೆಯನ್ನ ಆಲಿಸಬೇಕಂತ ಉತ್ಸಾಹದಿಂದ ಎಲ್ಲಿ ಜೇವರ್ಗಿ ತಾಲೂಕದಿಂದ ಬಂದಾರ ಮತ್ತು ಬೈಕಿನ ವ್ಯವಸ್ಥೆಯಲ್ಲಿ ಹೋಗ್ಬೇಕಾದ್ರೆ ಬಹಳ ಗದ್ದಲದ ಮಾತ. ನಮ್ಮ ಸ್ವಾಮಿಗಳು ಮತ್ತು ನಮ್ಮ ಹಿರಿಯರಾದಂಥ ನಮ್ಮ ಮಾವಂದರು ದ ಯಾರು ಡಿ ಜಿ ಅಂತೇಳಿ ದೌಲಪ್ಪ ಜಿ ಮ್ಯಾಗೇರಿಯವರು ಸಾಕಿನ ಕೊಂಡಗುಳಿಯವರು ದೇವರಿಗೆ ತಾಲೂಕು, ಈಗ ಸದ್ಯಕ್ಕೆ ಯಡ್ರಮಿ ತಾಲೂಕು ಆಗ್ಯದ. ಅದಕ್ಕೆ ಆ ಕಲಾ ಪ್ರೇಮಿಗಳು ಇಲ್ಲಿವರೆಗೆ ಬಂದು ನಾವು ಮಾಡುವ ಸೇವೆಯನ್ನು ಆಲಿಸಿ ಅದಕ್ಕೆ ಒಂದು ಸಹಕಾರ ರೂಪದಲ್ಲಿ ಕಲೆ ಉತ್ತೇಜನ ಆಗಲಿಕ್ಕೆ ಕಾಣಿಕೆಯನ್ನು ಕೊಡಬೇಕೆನ್ನುವಂಥ ಕುಲು ಕುತೂಹಲದಿಂದ ಎರಡ್ನೂರ ಒಂದು ರೂಪಾಯಿ ತಂದು ಕಾಣಿಕೆ ಈ ಸಂಘಕ್ಕೆ ಸಲ್ಲಿಸಿದ್ದಾರೆ. ಅವರಿಗೆ ಆ ಭಗವಂತ ಯೋಗ್ಯ ಶಕ್ತಿ, ಅಪಾರ ಸಂಪತ್ತು, ಆಯುಷ್ಯ, ಆರೋಗ್ಯ, ಭಾಗ್ಯ, ಸಕಲೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೀನಿ. ಮನ್ನಿಸ್ತಕ್ಕದ್ದು.
ನಾ ಕೊಡ್ತೀನಿ ಅಂದ್ರಿ.
ಇದು ಖಾಲಿ.
ಅದೇನಂದಳ ಖ್ಯಾಲಿಯಾಗ ಯಾವದಂದಳಪ್ಪ, ಯಾವ ಚಾಲ ಹಳದಳು?
ಹೇ
ಹಲ ಮೈ ತೇರಿ ದುಸ್ಮನ್,
ನಾ ಕೇಳಿದೆ ಅಲ್ಲ, ನೀ ಹೇಳಿದಿ.
ಹಾ ದುಶ್ಮನ.
ಆ ಮೈ ದುಸ್ಮನ್ ದುಸ್ಮನ್ ಆ ಚಾಲಿ ಹಾಡ್ಯಾಳ ಹೆಣ್ಮಗಳು.
ಹೌದು.
ಮತ್ತ ಏನಂತಾಳ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ್ ಹರದಾಸ್ ಅಂತ ಒಂದು ಹಲ್ಕಟ್ಟು ಹರದೇಸಿ ತಲಿಕಟ್ಟು ಪರದೇಸಿ ಅಂತ ಮತ್ತೆ ಇದೊಂದು ಒಳಗ
ಹೇ
ಪರದೇಶಿ ಯಾರಪ್ಪ ಇವ್ರಾರ ನಾವಲ್ಲ.
ಅಲ್ಲ, ಬಾಯಿಗೇನ ಅಕ್ಕಿಗೆ ಕೀಲಿ ಹಾಕಿಲ್ಲ, ಏನು ಸಿಕ್ಕದ ಬಾಯಾಗ ಹಿಡ್ಕೊಳಕ್ಕಿ
ಇಲ್ಲಿ ಹಾಕಿಲ್ಲ.
ಇರ್ಲಿ ಬೇರೆ.
ಹೊಲೆ. ಏ ಬುದ್ಧಿ ಕಲಿಯ ಒಳೆ ಶಿಸ್ತ ಶಿಸ್ತನೆ, ಬುದ್ಧಿ ಕಲಿಯ ಒಳೆ ಶಿಸ್ತ, ಬುದ್ಧಿ ಕಲಿಯ ಒಳೆ ಶಿಸ್ತ ಶಿಸ್ತನೆ, ಬುದ್ಧಿ ಕಲಿಯ ಒಳೆ ಶಿಸ್ತ. ಏ ಯಾವೂರಕ್ಕಿನಿ ಯಾರ ಯಾರ, ಯಾವೂರಕ್ಕಿನಿ ಯಾರ ಯಾರ, ಬಿಟ್ಟ ಬಂದಿ ಬಹು ದೂರ ದೂರ, ನಿನಗೆ ಯಾವ ಲೈತೆ ಮನಿ ಮಾರ ಮಾರ, ಹೌ ಹಾರಿ ಬಂದಿದೆ ಒಳ್ಳೆ ಹಸ್ತ ಹಸ್ತನೆ. ಯಾರ ನಿನಗೆ ಯಾವ ಲೈತೆ ಮನಿ ಮಾರ ಮಾರ,
ಹಾರಿ ಬಂದವಳ ಹಸ್ತ ಹಸ್ತನಿ
ಕಲಿಯೇ.
ಬುದ್ಧಿ
ಏ ಮಾನವ ಜನ್ಮ, ಮಾನವ ಜನ್ಮ ಇದುವೇ ಶ್ರೇಷ್ಠ, ಮತ್ತೊಮ್ಮೆ ಸಿಗಲು ಬಲು ಕರ ಕಷ್ಟ. ಮಾನವ ಜನ್ಮ ಇದುವೇ ಶ್ರೇಷ್ಠ, ಮತ್ತೊಮ್ಮೆ ಸಿಗಲು ಓ ಬಲು ಕರ ಕಷ್ಟ. ಸ್ವಲ್ಪ ಐತಿ ಆವಿಷದ ಧಾರ ಧಾರ, ಅಲ್ಪ ಆವಿಷ ನಿನಗಾದ ಚೂರ ಚೂರ, ಕಲ್ಪನೆ ಗಾಣಲಿಲ್ಲ ಪಾರ ಪಾರ, ಕೊನೆಗೊಮ್ಮೆ ನಡೆದೆ ಹಲ್ಲ ಕೇಸ್ತ ಕೇಸ್ತಾನೆ.
ಬುದ್ಧಿ ಕಲಿಯ ಬುದ್ಧಿ ಕಲಿಯ
ಯಾವೂರಕ್ಕೆನೆ ಯಾರ ಯಾರ
ಬಿಟ್ಟು ಬಂದೆ ಭವ ದೂರ, ನಿನಗ್ಯಾವಲೈತೆ ಮನೆ ಮಾರ ಮಾರ ಹವಾರಿ ಬಂದೆ ಬುದ್ಧಿ ಕಲಿಯ ಬುದ್ಧಿ ಕಲಿಯ.
ಆ ಮಗ ಹಿಂಗ ಮಾನವ ಜನ್ಮ ಬಹಳ ಶ್ರೇಷ್ಠದಂತ,
ಹಾ
ಕೊಂಡಳ
ಮತ್ತೊಮ್ಮೆ ಸಿಗಲು ಬಲು ಕರ ಕಷ್ಟ.
ಹಾ
ಏನು ಹುಲ್ಲಿನ ಬೀಜ ಅದ?
ಇರುವೆ ಮೊದಲ್ಗೊಂಡು ಎಂಬತ್ತು ನಾಲ್ಕು ಲಕ್ಷ ಈ ಜನ್ಮ ಎಲ್ಲ ಭೋಗಿಸಿದ ಮೇಲೆ
ಹೌದು.
ಏನಾಗ್ಯದ?
ಮಾನವ ಜನ್ಮ ಶ್ರೇಷ್ಠ ಜನ್ಮ ಅಂತೇಳಿ ಆ ಪರಮಾತ್ಮ ಭಗವಂತ ಕರುಣಿಸ ನಿನಗ.
ಹಾ
ಎಲ್ಲ ಬಿಟ್ಟು ಗದ್ದಲ ಎಬ್ಬಿಸಿ ಎಲ್ಲ ಗಜವಿಯೋಡಿ ಕಲಕ್ ಮಾಡಿ ಇಳ್ಳಕತ್ತಿದ್ ನೀರೆಲ್ಲ.
ಹೌದಪ್ಪ, ಏನಾಯ್ತದ ಈಗ
ಮಳ ನಡ್ಸ್ಯಾರ, ಮಳ ಹಿಡ್ಸ್ಯಾರ ಎಲ್ಲರಿಗೆ.
ಹಾ, ಏನಂತಾರ?
ಹೇಳ್ರಲ್ಲ.
ಮಾನವ ಜನ್ಮ, ಏ ಮಾನವ ಜನ್ಮ ಇದುವೇ ಶ್ರೇಷ್ಠ, ಮತ್ತೊಮ್ಮೆ ಸಿಗಲು ಬಲು ಕರಕ. ಸ್ವಲ್ಪ ಐತಿ ಆವಿಷ್ಯದ ಧಾರ ಧಾರ, ಅಲ್ಪ ಆಯುಷ್ಯ ನಿನಗಾದ ಚೂರ ಚೂರ, ಕಲ್ಪನೆ ಕಾಣಲಿಲ್ಲ ಪಾರ ಪಾರ, ಕೊನೆಗೊಮ್ಮೆ ನಡಲಿ ಹದಕ್ಕೆ
ಬುದ್ಧಿ ಕಲಿಯವರ ಚಿತ್ತ ಚಿತ್ತನೆ, ಬುದ್ಧಿ ಕಲಿಯವರ ಚಿತ್ತ.
ಯಾವೂರಕ್ಕೆ ಯಾರ ಯಾರ ಬಿಟ್ಟು ಬಂದೆ ಬಾಳ ದೂರ ದೂರ, ಯಾವಲೈತೆ ಮನಿ ವಾರ ವಾರ.
ಹಾರಿ ಬಂದವರ ಹಸ್ತ ಹಸ್ತನೆ, ಕಲಿಯವರ ಚಿತ್ತ ಚಿತ್ತನೆ, ಬುದ್ಧಿ ಕಲಿಯವರ ಚಿತ್ತ.
ಏ ಬುದ್ಧಿಯ ಏನೇನು ಗಳಿಸಿ ಇಟ್ಟಿದ ಗಂಟ, ನೀ ಯಾರ ಜೊತೆಗೆ ಹೂಡಿದೆ ತಂಟ. ಏ ಏನೇನು ಗಳಿಸಿ ಇಟ್ಟಿದಿ ಗಂಟ, ನೀ ಯಾರ ಜೊತೆಗೆ ಹೂಡಿದೆ ತಂಟ. ಕಳ್ಕೊಂಡಿ ವಯ ನಿನ್ನ ಭಾರ ಭಾರ, ಅಳಬ್ಯಾಡ ಸುರುಷಿ ಕಣ್ಣೀರ ನೀರ, ಇಳಿಸಿ ಒಗಿತಾರ ನಾಳಿಗೆ ಆರ ಆರ, ಕಳ್ಕೊಂಡು ಹುಗಿತಾರೊಮ್ಮೆ ವಸ್ತ ವಸ್ತ.
ಬುದ್ಧಿ ಕಲಿಯವರ ಚಿತ್ತ ಚಿತ್ತನೆ, ಬುದ್ಧಿ ಕಲಿಯವರ ಚಿತ್ತ.
ಯಾವೂರಕ್ಕೆ ನೀ ಯಾರ ಯಾರ ಬಿಟ್ಟು ಬಂದೆ ಬಹಳ ದೂರ ದೂರ, ಯಾವಲೈತೆ
ಹಾರಿ ಬಂದವರ ಹಸ್ತ ಹಸ್ತನೆ, ಬುದ್ಧಿ ಕಲಿಯವರ ಚಿತ್ತ ಚಿತ್ತನೆ, ಬುದ್ಧಿ ಕಲಿಯವರ ಚಿತ್ತ.
ಏನೇನು ಗಳಿಸಿ ಆ ಏನು ಗಳಿಸಿದಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದಪ್ಪ, ಏನಂತ?
ಧನವ ಗಳಿಸಬೇಕು ಎಂಥದು, ಈ ಜನರಿಗೆ ಕಾಣಿಸದಂಥದು
ಹೌದ
ಹೌದು.
ಹೌದ.
ಅಂತ ಧನ ಗಳಿಸಿದ್ ಬಿಟ್ಟು ಎದರ ಬೆನ್ನ ಹತ್
ಯಾರ ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ ಅಂತ ಇದು ಗಳಿಸ್ಬಾರ್ದು.
ಅದಕ್ಕಾಗಿ ಅಂದಾರವರು,
ಏನಂತ?
ಬ್ಯಾಂಕಾಗಿಟ್ರೆ
ಬೆಂಕಿಯಾಗಿಟ್ರು ಸುಡಬಾರ್ದು, ನೀರಾಗ ತೊಯ್ಬಾರ್ದು, ಕಳ್ಳರ ಬೈಲಾಗಿಟ್ರೆ ಎತ್ ಕದ್ ಕದ್ದು ಒಯ್ಬಾರ್ದು, ಅಂತ ಧನ ಸಂಪಾದನೆ ಮಾಡು,
ಹೌದ್.
ಮತ್ತೆ
ಅವಾಗ ಜನ್ಮ ಉದ್ಧಾರ ಆಗ್ತದ.
ಹಾ
ಹೌದು.
ಅದಕ್ಕಾಗಿ ಏನಂತಾರೆ ಮತ್ತವರು,
ಹೇಳ್ರ.
ಏನೇನು ಗಳಿಸಿ ಇಟ್ಟಿದಿ ಗಂಟ, ನೀ ಯಾರ ಜೊತೆಗೆ ಏ ಹೂಡಿದಿ ತಂಟ, ಕಳ್ಕೊಂಡಿವಯ ನಿನ್ನ ಭಾರ ಭಾರ, ಅಳಬ್ಯಾಡ ಸುರಿಸಿ ಕಣ್ಣೀರ ನೀರ, ಇಳಿಸಿ ಒಗಿತಾರ ನಾಳಿಗೆ ಆರ ಆರ, ಕಳ್ಕೊಂಡು ಹೋಗಿತಾರೊಮ್ಮೆ ವಸ್ತ ವಸ್ತಾನೆ.
ಬುದ್ಧಿ ಕಲಿಯವರ ಶಿಸ್ತ
ಯಾವೂರಕ್ಕೆ
ಯಾರ ಯಾರ ಬಿಟ್ಟು ಬಂದಿದೆ ಬಾಬಾ ದೂರ ದೂರ,
ಯಾವಲೈತೆ ಮನಿ ಮಾರ ಮಾರ.
ಹಾರಿ ಬಂದವರ ಹಸ್ತ ಹಸ್ತನೆ ಬುದ್ಧಿ ಕಲಿಯವರ ಶಿಸ್ತ ಶಿಸ್ತನೆ ಕಲಿಯವರ ಶಿಸ್ತ.
ಆ ನಾ ಯಾರೆಂಬುವುದು ತಿಳಿಲಿಲ್ಲ ಪುಟ, ಕೊನೆ ಕಾಲಕ್ಕ ಒಮ್ಮೆ ಏ ಆಗ್ಯಾರ ಚಪುಟ. ನಾ ಯಾರೆಂಬುವುದು ಏ ತಿಳಿಲಿಲ್ಲ ಪುಟ, ಕೊನೆ ಕಾಲಕ್ಕ ಒಮ್ಮೆ ಏ ಆಗ್ಯಾರ ಚಪುಟ. ಕಳ್ಕೊಂಡಿ ಭಯ ನಿನ್ನ ಭಾರ ಭಾರ, ಅಳುಬ್ಯಾಡ ಸುರುಸಿ ಕಣ್ಣೀರ ನೀರ, ಇಳಿಸಿ ಒಗಿತಾರ ನಾಳಿಗೆ ಆರ ಆರ, ಕಳ್ಕೊಂಡು ಹೋಗಿತಾರೊಮ್ಮೆ ವಾಸ್ತ ವಾಸ್ತನೆ.
ಬುದ್ಧಿ ಕಲಿಯವರ ಶಿಸ್ತ
ಯಾವೂರಕ್ಕೆ ಯಾರ ಯಾರ ಬಂದಿದೆ
ನಿನಗೆ ಅವನೈತೆ ಬರೆ ಬಾರ ಬಾರ. ಹಾರಿ ಬಂದವರ ಹಸ್ತ ಹಸ್ತನೆ
ಬುದ್ಧಿ ಕಲಿಯ ಸೊಳ್ಳ ಶಿಸ್ತ
ಕಲಿಯವರ ಶಿಸ್ತ.
ಆ ಅಂದೆವಾಡಿಯ ಮೆಟ್ಟ, ಆ ಅಂದೆವಾಡಿಯ ಮೆಟ್ಟ, ನಂದಿ ವಾಹನನ ಪೀಠ, ಅಡಿ ಹಿಡಿಗಟ್ಟ ಮುಟ್ಟ ಬಿಡುಗಡೆ ಕಾಳಾಟ. ಅಂದೆವಾಡಿಯ ಮೆಟ್ಟ, ನಂದಿ ವಾಹನನ ಪೀಠ, ಅಡಿ ಹಿಡಿಗಟ್ಟ ಮುಟ್ಟ, ಆ ಬಿಡುಗಡೆ ಕಾಳಾಟ. ಸವಿ ಮಲ್ಲಶನ ನುಡಿ ಸಾರ ಸಾರ, ಸವಿ ಅರಿತೌಗ ಹೂವಿನ ಹಾರ ಹಾರ, ಅವಿನಾಶ ಪದವಿ ಹೊಂದೋ ಧೀರ ಧೀರ, ಅನುಭಾವ ದಾಸೋಹ ಪ್ರಸ್ತ ಪ್ರಸ್ಥನೆ.
ಬುದ್ಧಿ ಕಲಿಯವರ ಶಿಸ್ತ ಬುದ್ಧಿ ಕಲಿಯವರ ಶಿಸ್ತ.
ಶಿಸ್ತ ಏ ಯಾವೂರಕ್ಕೆ ಬಿಟ್ಟು ಬಂದೆ ಬಹಳ ದೂರ ದೂರ, ನಿನಗಾವಲೈತೆ
ಹಾರಿ ಬಂದವರ ಹಸ್ತ ಹಸ್ತನೆ
ಆ ಬುದ್ಧಿ ಕಲಿಯ.
ಬುದ್ಧಿ ಕಲಿಯವರ ಶಿಸ್ತ.
ದಯಮಾಡಿ ಸಭಿಕರಿಗೆ.